ನಮಸ್ಕಾರ. ಆ, ತುಂಬಾ ಖುಷಿಯಾಗೋ ವಿಚಾರ ಏನಂತ ಹೇಳಿದ್ರೆ, ಕನ್ನಡ ಇಂಡಸ್ಟ್ರಿನಲ್ಲಿ ಎಕ್ಸ್ಪೆರಿಮೆಂಟ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದೆ. ಈ ಎಕ್ಸ್ಪೆರಿಮೆಂಟ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದ್ರೆ ಒಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಬೀಯಿಂಗ್ ಅನ್ ಆರ್ಟಿಸ್ಟ್ ಒಂದು ಸ್ವಾರ್ಥ ಕೂಡ ಇರುತ್ತೆ. ಪರ್ಫಾರ್ಮಿಂಗ್ ಸ್ಪೇಸ್ ತುಂಬಾನೇ ಇರುತ್ತೆ. ಅಂದ್ರೆ ಆ ತುಂಬಾ ನಮ್ಮ ಪ್ರಬುದ್ಧ ಆಕ್ಟಿಂಗ್ ನಾವು ತೋರಿಸ್ಬೋದು. ಸೊ I think ಅದ್ರಲ್ಲಿ ಆ ಸುಕೃತ ಅವ್ರಿಗೆ ಒಂದು ಒಳ್ಳೆ ಅದೃಷ್ಟ ಅಂತ ಹೇಳ್ಬೋದು, because ತುಂಬಾ ಬ್ಯೂಟಿಫುಲ್ ಆಗಿ ಬ್ಲೆಂಡ್ ಆಗಿರುವಂತಹ ಒಂದು ಪಾತ್ರ. ಆ, ಕಪಟಿ ಇವಾಗ ಸಿನಿಮಾ ನೋಡ್ಕೊಂಡ್ ಬಂದೆ. So Dayal sir is known for something thriller genre. ನಾನು ಕೆಲಸ ಮಾಡಿದ ಡೈರೆಕ್ಷನ್ ಅಲ್ಲಿ ತುಂಬಾನೇ ತಲೆಗೆ ಕೆಲಸ ಕೊಡುವಂತಹ ಒಬ್ಬ ಡೈರೆಕ್ಟರ್. ಸೊ ಅವರ ಪ್ರೊಡಕ್ಷನ್ ಅಲ್ಲಿ ಇಂತ ಒಂದು beautiful well tied experiment cinema ಬಂದಿರೋದು ತುಂಬಾನೇ ಖುಷಿ ಆಗತ್ತೆ. ಸೊ ಆಸ್ ಆಲ್ವೇಸ್ ನಮ್ಮ ಇಂಡಸ್ಟ್ರಿ ತುಂಬಾ ಬೆಳವಣಿಗೆ ಆಗ್ತಾ ಹೋಗುತ್ತೆ, ಟೆಕ್ನಿಕಲ್ ವೈಸ್ ಅಂಡ್ ಒಂದು ಡಿ ಒ ಪಿ ವರ್ಕ್ ಆಗ್ಲಿ ಅಂಡ್ ಮ್ಯೂಸಿಕ್ ಆಗ್ಲಿ, ಎಲ್ಲ ತುಂಬಾ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ಆ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನ ನೀವು ಏನೋ ಎನ್ಕ್ಯಾಶ್ ಮಾಡ್ಬೇಕು ಅಂತ ಹೇಳಿದ್ರೆ, ಕಪಟಿ ಸಿನಿಮಾನ ಬಂದು ಈ ಒಂದು ಆ, ನೋಡಿ ಅವ್ರಿಗೆ ಪ್ರೋತ್ಸಾಹ ಮಾಡ್ಬೇಕು ಅಂತ ಕೇಳ್ಕೊಳ್ಳೋದು.
ಇದನ್ನ ಆಕ್ಚುಲಿ ನಾನು ದಯಾಳ್ ಸರ್ ಫ್ಯಾನ್. ನಾನು ಅವರು ಮಾಡಿರೋ ಅಷ್ಟು ಸಿನಿಮಾಗಳನ್ನ ನಾನು ನೋಡಿದೀನಿ. ಅವ್ರು ಯಾವಾಗ್ಲೂ ಯಾವ ತರ ಸಿನಿಮಾಗಳನ್ನ ಕೊಡ್ತಾರೆ ಅಂತಂದ್ರೆ, ಒಂದು ಮೆಸೇಜ್ ಓರಿಯೆಂಟೆಡ್ ಅಥವಾ ಯಾವ್ದಾದ್ರು ಒಂದು ವಿಭಿನ್ನವಾದ ಪ್ರಯತ್ನದಲ್ಲಿ ನಮ್ಗೆ ಕನ್ನಡ ಇಂಡಸ್ಟ್ರಿ ಈ ತರ ಸಿನಿಮಾಗಳನ್ನ ಕೊಟ್ಕೊಂಡು ಬರ್ತಾರೆ. ಆ ಕರಾಳ ರಾತ್ರಿ ಆಗಿರ್ಬೋದು, ಈ ತರದ ಸಿನಿಮಾಗಳನ್ನ ನೋಡ್ತಾ ಬಂದಿದ್ದೆ ನಾನು. ಈ ಒಂದು ಡಾರ್ಕ್ ವೆಬ್ ಅನ್ನೋ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಒಂದು ಎಡ್ಜ್ ಆಫ್ the seat ಅಲ್ಲಿ ಕುತ್ಕೊಂಡು ನೋಡುವಂತ ಒಂದು ಒಳ್ಳೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ನಮ್ಗೆ ಕೊಟ್ಟಿದ್ದಾರೆ. So.
Production always content will be the king. ಅವರ ಪ್ರೊಡಕ್ಷನ್ ಅಂದ್ರೆ ಡೆಫಿನೆಟ್ ಆಗಿ ಒಂದು ಕಂಟೆಂಟ್ ಒಂದು ಬೆಲೆ ಇರ್ತದೆ ಸಿನಿಮಾಲಿ. ಸೊ ಡೆಫಿನೆಟ್ ಆಗಿ ಪ್ರತಿಯೊಂದು ವೀಕ್ಷಕರಿಗೂ ಕಂಟೆಂಟ್ ತುಂಬಾ ಚೆನ್ನಾಗಿದೆ ಅಂತ ಪ್ರಾಮಿಸ್ ಮಾಡ್ಬೋದು ಈ ಸಿನಿಮಾ ನೋಡಿದ್ಮೇಲೆ. ಯಾಕಂದ್ರೆ it's very fresh content. ಎಲ್ಲೂ ನಾವು ಅಲ್ಲಿ ಇಲ್ಲಿ ನೋಡಿದೀವಿ, ತಿಳ್ಕೊಂಡಿದೀವಿ ಅಂತ ಹೇಳಕ್ಕಾಗಲ್ಲ ಡಾರ್ಕ್ ವೆಬ್ ಬಗ್ಗೆ. ಸೊ ಇವತ್ತು ಏನ್ ಎಚ್ಚೆತ್ಕೊಬೇಕು ಪ್ರತಿಯೊಬ್ರು, ನಮ್ಮ ಮನೇಲಿ ಏನೇನ್ ಆಗ್ತಾ.
ನಮಸ್ಕಾರ, ಕಾವ್ಯ ಶಾಸ್ತ್ರಿ. ಕಪಟಿ ಸಿನಿಮಾ ಈಗಷ್ಟೇ ನೋಡ್ಕೊಂಡ್ ಬಂದೆ. ಮೊದಲನೇದಾಗಿ ಸುಕೃತ ತುಂಬಾ ಮುದ್ದಾಗಿ ಕಾಣ್ತಾರೆ. ಕನ್ನಡದ ಅಪ್ಪಟ ಪ್ರತಿಭೆ, ಒಳ್ಳೆ ಅವಕಾಶಗಳು ಇನ್ನೂ ಸಿಗ್ಲಿ ಈ ಮೂಲಕ ಅಂತ ಆಶಿಸ್ತೀನಿ. ಆ, ಒಂದು ಒಳ್ಳೆ ಕಾನ್ಸೆಪ್ಟ್, ಯಾಕಂದ್ರೆ ಡಾರ್ಕ್ ವೆಬ್ ಅನ್ನುವಂಥದ್ದು ಭಾರತದ ಬಹುತೇಕ ಮಂದಿಗೆ ಇನ್ನೂ ತೀರಾ ಹೊಸದು. ನಮ್ಮ ಮೂಗಿನ ಕೆಳಗೆ ನಡೀತಾ ಇರತ್ತೆ, ಆದ್ರೆ ನಮಗ್ ಗೊತ್ತಿರಲ್ಲ, will be trapped. So ಆ ವಿಷಯನ ತುಂಬಾ ಸಟಲ್ ಆಗಿ ಟಚ್ ಮಾಡಿದ್ದಾರೆ, ಆ, ಮನೆ ಒಂದ್ ಎಲ್ಲೋ ಕುತ್ಕೊಂಡು ನೋಡೋ ಹಾಗೆ. ಹಾಗೆ it is a psychological thriller. ಮನುಷ್ಯನ ಮನಸ್ಥಿತಿ, ಹಾಗೆ ಆ ಮನಸ್ಥಿತಿ ವೀಕ್ ಆಗಿದ್ದಾಗ, ಮೆಂಟಲ್ ಹೆಲ್ತ್ ಬಗ್ಗೆ ನಾವು ಗಮನ ಕೊಡದೇ ಇದ್ದಾಗ ಹೇಗೆ ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ನಮ್ಮನ್ನ ಬೇರೆಯವರು ಬಳಸ್ಕೋಬಹುದು ಅನ್ನುವಂಥ ಮೆಸೇಜ್ ನ ಡೈರೆಕ್ಟರ್ಸ್ ಕೊಟ್ಟಿದ್ದಾರೆ, ರವಿ ಹಾಗೆ ಚೇತನ್ ಅವರು. ಇಡೀ.
ಮತ್ತೆ ಒಂದು ಆ, ಹೊಸ ಬಂಚ್ ಆಫ್ ಆರ್ಟಿಸ್ಟ್ ನ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ. ಅದ್ರ ಜೊತೆಗೆ ಕ್ರಿಯೇಟಿವ್ ಟಾಪಿಕ್ ಅಂತ ಹೇಳ್ಬೋದು. And also horror, thriller, suspense, ಏನಂದ್ರೆ ಸ್ವಲ್ಪ ಭಯ ಮೂಡಿಸುವಂತದ್ದಿದೆ, ಕಾಮಿಡಿ ಇದೆ ಅಂಡ್ ನಮ್ಗೆ ಬೇಕಾದಂತ ಒಂದಷ್ಟು ವಿಷಯಗಳು, ಹೊಸ ವಿಷಯಗಳನ್ನ ಕನ್ವೆ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. I think ಅದೆಲ್ಲ ನಮ್ಮ ನಮ್ಮೆಲ್ರಿಗೂ ರೀಚ್ ಆಗಿದೆ ಅಂತ ಭಾವಿಸ್ತೀನಿ. All the very best the whole team. Daya new character, ಅವರ ಫ್ರೆಂಡ್ ಪಾತ್ರ ಮಾಡಿದಂತವ್ರು ತುಂಬಾ ಸೈಕ್ ಆಗಿ ಆಕ್ಟ್ ಮಾಡಿದ್ದಾರೆ. All the very best, ಎಲ್ರಿಗೂ ಒಳ್ಳೇದಾಗ್ಲಿ. Good luck to the team.
Generation ಅವರು ಸೋಷಿಯಲ್ ಮೀಡಿಯಾದಿಂದ ಹಿಡಿದು ಡಿಜಿಟಲ್ ಅಲ್ಲಿ ಆ, ಏನೆಲ್ಲ ತಪ್ಪುಗಳನ್ನ ನಡೀತಾ ಇದೆ, ಆ, ಅದರ ಮೇಲೆ ಒಂದು ಥ್ರಿಲ್ಲರ್ ಜಾನರ್ ಸಿನಿಮಾ ಮಾಡಿದ್ದಾರೆ. ಆ, ಒಂದು ಇಂಟ್ರೆಸ್ಟಿಂಗ್ ಆಗಿ ಮತ್ತು ಕ್ಯೂರಿಯಾಸಿಟಿಯಲ್ಲಿ ಸಿನಿಮಾ ಹೋಗುತ್ತೆ. ಆ, ಈ ವೀಕೆಂಡ್ ಈ ತರದ್ದೊಂದು ಸಿನಿಮಾನ, ಥ್ರಿಲ್ಲರ್ ಸಿನಿಮಾನ ನೋಡೋ ಇಷ್ಟಪಡುವಂತ ಆ, ಏನೊಂದು ಗುಂಪು ಇರುತ್ತೆ. ಥ್ರಿಲ್ಲರ್ ಇಷ್ಟಪಡೋರ್ಗೆ ನಿಜವಾಗ್ಲೂ ಈ ವೀಕೆಂಡ್ ಬಂದು ಈ ಸಿನಿಮಾನ ನೋಡಿ. ಆ,